ಎಲ್ಲರಿಗೂ ನಮಸ್ಕಾರ. ಟೀ ಟೈಮಿಗೆ ಅಥವಾ ಸುಮ್ಮನೆ ಕುತ್ಕೊಂಡಾಗ ಈ ರೀತಿ ಒಂದು ಮಿಕ್ಸರ್ ತಿನ್ನೋದಕ್ಕೆ ಎಲ್ಲರಿಗೂ ಆಸೆ ಆಗುತ್ತೆ. ಸೊ ಇದನ್ನು ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಒಂದು ಬಿಸಿ ಎಣ್ಣೆಗೆ ದಪ್ಪ ಅವಲಕ್ಕಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ದಪ್ಪ ಅವಲಕ್ಕಿ ಹಾಕಿ ಸ್ವಲ್ಪ ಅದು ಚೆನ್ನಾಗಿ ಫ್ರೈ ಆಗೋ ತನಕ, ಕಲರ್ ಏನು ಬರೋದು ಬೇಡ. ಸೊ ಇಷ್ಟಾದರೆ ಸಾಕು. ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಇಷ್ಟಾದರೆ ಸಾಕು. ಈ ದಪ್ಪ ಅವಲಕ್ಕಿನ ನಾನು ಪೂರ್ತಿಯಾಗಿ ತೆಗೆದುಕೊಳ್ತೀನಿ. ಈಗ ದಪ್ಪ ಅವಲಕ್ಕಿ ತೆಗೆದುಕೊಂಡಾದಮೇಲೆ ಅದೇ ಎಣ್ಣೆಗೆ ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಮೆಜರ್ಮೆಂಟ್ ಕಪ್ಪಲ್ಲಿ ತಗೊಳ್ಬೋದು. ನಾನೆಲ್ಲ ಅಂದಾಜಿನಲ್ಲಿ ಎಲ್ಲದನ್ನು ತೆಗೆದುಕೊಂಡಿದ್ದೀನಿ. ಈಗ ನೋಡಿ, ಅವಲಕ್ಕಿ ಹಾಕಿದ ತಕ್ಷಣವೇ ಫ್ರೈ ಆಗಿಬಿಡುತ್ತೆ. ತುಂಬ ಹೊತ್ತೇನು ಫ್ರೈ ಆಗೋದು ಬೇಡ. ಚೆನ್ನಾಗಿ ಈ ರೀತಿ ಎಣ್ಣೆ ಇಳಿಸ್ಕೊಂಡ್ಬಿಟ್ಟು ತೆಗೆದ್ಬಿಡಿ. ನಂತರ ಅದೇ ಎಣ್ಣೆಗೆ ಒಂದು ಕಾಲು ಕಪ್ ಆಗೋಷ್ಟು ಕಡಲೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ತೆಂಗಿನಕಾಯಿ ಕೂಡ ಹಾಕ್ಕೊಳ್ಬೋದು. ಸೊ ತೆಂಗಿನಕಾಯಿ ಕೂಡ ಹಾಕಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ, ಇದು ಕಡಲೆ ಚೆನ್ನಾಗಿ ಒಡೆದಿದೆ. ಈಗ ನಾನು ಇದನ್ನು ತೆಗೆದುಕೊಳ್ತಾ ಇದ್ದೀನಿ. ಅದೇ ಎಣ್ಣೆಗೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸ್ವಲ್ಪ ಜಾಸ್ತಿ ಹಾಕಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈಗ ಮತ್ತೆ ಅದಕ್ಕೇ ಸ್ವಲ್ಪ ಹುರಿಗಡಲೆ ಹಾಕ್ಕೊಳ್ತಾ ಇದ್ದೀನಿ. ಹುರಿಗಡಲೆ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ರೀತಿ ಫ್ರೈ ಮಾಡ್ಕೊಳ್ಳಿ. ಸೊ ಈಗ ಅದಕ್ಕೆ ಗೋಡಂಬಿ ಬಾದಾಮಿನ ಹಾಕ್ಕೊಂಡು ಕೂಡ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಕಲರ್ ಚೇಂಜ್ ಆಗಿದೆ, ನೋಡ್ತಾ ಇದ್ದೀರಲ್ಲ. ಸೊ ನೋಡಿ, ನಾನು ಫ್ರೈ ಮಾಡ್ಕೊಂಡಿರೋದೆಲ್ಲದನ್ನು ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಅವಲಕ್ಕಿಗೆ ನಾನು ಟಿಶ್ಯೂ ಹಾಕಿಟ್ಟಿದ್ದೀನಿ, ಯಾಕೆಂದರೆ ಅದರಲ್ಲಿ ಎಕ್ಸ್ಟ್ರಾ ಆಯಿಲ್ ಇದ್ದದ್ದು ಇದು ಅಬ್ಸರ್ವ್ ಮಾಡುತ್ತೆ ಅಂತ. ನಂತರ ನಾವು ಫ್ರೈ ಎಲ್ಲ ಮಾಡ್ಕೊಂಡಿದ್ವಲ್ವ ಗೋಡಂಬಿ ಬಾದಾಮಿ ಅದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಜೀರಿಗೆ ಪುಡಿ ಹಾಗೆಯೇ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಚಾಟ್ ಮಸಾಲ ಇದ್ದರೆ ಹಾಕ್ಕೊಳ್ಬೋದು. ಹುರಿದಿರುವಂಥ ಕಡಲೆ ಹುರಿಗಡಲೆ, ನಂತರ ಸ್ವಲ್ಪ ನಂತರ ಖಾರ ಕಡ್ಡಿ ಇತ್ತು ಮನೆಯಲ್ಲಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಮನೆಯಲ್ಲಿ ಕೂಡ ನೀವು ಖಾರನ ಮಾಡಿಕೊಂಡು ಸೇರಿಸ್ಕೊಳ್ಬೋದು. ಸೊ ಇಷ್ಟನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಖಾರ ಬೇಡ ಅಂದರೆ ಸಿಹಿ ಕೂಡ ಮಾಡ್ಕೊಳ್ಬೋದು, ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಬೋದು. ಸೊ ಇಲ್ಲಿ ನಮಗೆಲ್ಲ ಖಾರನೇ ಇಷ್ಟ ಅಲ್ವಾ, ಹಾಗಾಗಿ ಸ್ವಲ್ಪ ಖಾರದ ಪುಡಿ, ಅರಿಶಿನ, ಜೀರಿಗೆ ಇಷ್ಟ ಹಾಕ್ಕೊಂಡಿದ್ದೀನಿ. ಇಷ್ಟ ಆದರೆ ನೋಡಿ, ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದಂಥ ಮಿಕ್ಸರ್ ರೆಸಿಪಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೇಗೆ ಅನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಹಾಗೆ ನೀವು ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋದನ್ನು ನನ್ನ ಜೊತೆ ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆಲ್ಲರಿಗೂ ಧನ್ಯವಾದ. ಥರ ನಾವೆಲ್ಲರೂ ಇಷ್ಟಪಡುವಂಥ ಚಿಕ್ಕಿ ಅಥವಾ ಕಡಲೆ ಮಿಠಾಯಿನ ಹೇಗೆ ಮಾಡ್ದಂತ ತೋರಿಸ್ಕೊಡ್ತೀನಿ. ವಿಡಿಯೋ ಇಷ್ಟವಾದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನೀವು ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋದನ್ನು ನನ್ನ ಜೊತೆ ಕಮೆಂಟ್ ಮಾಡಿ. ಇಲ್ಲಿ ನಾನು ಒಂದು ಪಾತ್ರೆನ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಕಪ್ ಆಗೋಷ್ಟು ನೆಲಗಡಲೆನ ಹಾಕ್ಕೊಳ್ತಾ ಇದ್ದೀನಿ. ಈ ಕಡಲೆನ ಎರಡು ಕಪ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರ್ಕೊಳ್ಳಿ.
ಹಾಗೆಯೇ ಮೇಲ್ಗಡೆ ಸಿಪ್ಪೆಯಲ್ಲಿ ಇದ್ದು ಚೆನ್ನಾಗಿ ಬರಬೇಕು. ಸೊ ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ನಾನೀಗ ಇದನ್ನೊಂದು ಪ್ಲೇಟಿಗೆ ಹಾಕ್ಕೊಳ್ತೀನಿ. ಇದು ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಇದನ್ನು ಕೈಯಲ್ಲಿ ಚೆನ್ನಾಗಿ ಇಸ್ಕಿ ಇಸ್ಕಿ ಇದರ ಮೇಲ್ಗಡೆದು ಹೊಟ್ಟು ತೆಗಿಬೇಕು. ನೋಡಿ ಈ ರೀತಿ ಚೆನ್ನಾಗಿ. ಈಗ ನೋಡಿ ಪೂರ್ತಿಯಾಗಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಎರಡು ಇಡಿಯಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಎರಡು ಪಲ್ಸ್ ಮಾಡಿದರೆ ಸಾಕು. ಪೂರ್ತಿ ಹುಡಿ ಆಗಬೇಕಂತೇನಿಲ್ಲ, ಪುಡಿ ಆಗಬಾರ್ದು. ಸೊ ಒಂದೆರಡು ಪಲ್ಸ್ ಹೊಡ್ಕೊಂಡು ಇಟ್ಕೊಳ್ಳಿ. ನಂತರ ಅದೇ ಪಾತ್ರೆಗೆ ಕಾಲು ಕಪ್ಪಾಗೋಷ್ಟು ನೀರು, ಒಂದು ಕಾಲು ಕಪ್ಪಾಗೋಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಎರಡು ಕಪ್ಪು ನಾನು ಕಡಲೆ ತಕ್ಕೊಂಡಿದ್ದೆ. ಒಂದು ಕಾಲು ಕಪ್ಪಾಗೋಷ್ಟು ನಾನು ಪಾಕ ಮಾಡ್ಕೊಳ್ಳಿಕ್ಕೆ ಬೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ ಪಾಕದ್ದು. ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಜಾಸ್ತಿ ಕಲರ್ ಚೇಂಜ್ ಆಗೋದು ಬೇಡ, ಕಹಿ ಆಗುತ್ತೆ. ಸೊ ಇದು ಕರೆಕ್ಟ್ ಟೈಮ್. ಈಗ ನಾವು ಸ್ವಲ್ಪ ಪಾಕನ ನೀರಿಗೆ ಹಾಕ್ಕೊಳ್ಳಿ. ನೋಡಿ ಗಟ್ಟಿಯಾಗಿದೆ, ಕರೆಕ್ಟ್ ಸಾಕು. ಈಗ ನಾವು ಕಡಲೆನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆಯೇ ಸ್ಟವ್ನ ಆಫ್ ಮಾಡ್ಕೊಂಬಿಡಿ ಕಲರ್ ಹಾಕಿ ಬಂದ ತಕ್ಷಣವೇ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಈ ಕಡಲೆ ಮಿಠಾಯಿ ಮಾಡುವಾಗ ಒಳ್ಳೆ ಬೆಲ್ಲವನ್ನು ಉಪಯೋಗಿಸಿ, ಕೆಲವು ಕಲ್ಲೆಲ್ಲ ಇರುತ್ತೆ, ಹಾಗಾಗಿ ನಾನು ಅದಕ್ಕೆ ಹೇಳಿದೆ. ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ. ಸೊ ತುಪ್ಪ ಹಾಕಿದ ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ ಇಲ್ಲಿ ಬಟರ್ ಪೇಪರ್ನ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಇದು ನೆನಪಿನಲ್ಲಿರಲಿ, ನೀವು ಸ್ಟವ್ ಕೆಳಗಡೆ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಕೆಲವರು ಪ್ಲೇಟ್ನ ಮೇಲೆಲ್ಲ ಹಾಕ್ತಾರೆ. ಇದು ಗಟ್ಟಿ ಆದಮೇಲಂತೂ ತೆಗೆಯೋದು ತುಂಬ ಕಷ್ಟನೇ. ಅದಕ್ಕೆ ನೀವು ಬಟರ್ ಪೇಪರ್ನ ಯೂಸ್ ಮಾಡಿ. ಕೈ ಯಾವುದೇ ಕರ ಕಾರಣಕ್ಕೂ ಹಿಂಗೆ ತ ಮುಟ್ಟು ಕೂಡ ನೋಡ್ಲಿಕ್ಕೆ ಹೋಗಬೇಡಿ. ಬಿಸಿದ್ದ ಕಾರಣಕ್ಕೆ ಅದು ಪಾಕ ಕೈಗೆ ಅಂಟ್ಕೊಂಡು ಚರ್ಮ ಮೇಲೆ ಬಂದುಬಿಡುತ್ತೆ. ಸೊ ಈ ರೀತಿ ಒಂದು ಬೌಲ್ನಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಇದ್ದಿದ್ದ ಹಾಗೇ ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ಪೂರ್ತಿ ತಣ್ಣಗಾಯಿತು ಅಂದರೆ ನಿಮಗೆ ಕಟ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟನೇ. ನೋಡಿ ಈಗ ಸ್ವಲ್ಪ ಬಿಸಿ ಇದೆ, ಆವಾಗಲೇ ನಾನು ಕಟ್ ಮಾಡ್ತಾ ಇದ್ದೀನಿ, ಆಗಲೇ ಗಟ್ಟಿಯಾಗಿದೆ. ಸೊ ನಾನು ನಂತರ ನನ್ನ ಹತ್ರ ಒಂದು ಕುಟ್ಟಾಣಿಗೆ ಇತ್ತು ಕಲ್ಲು, ಅದರಲ್ಲಿ ಹೊಡ್ಕೊಂಡು ಹೊಡ್ಕೊಂಡು ನಾನು ಇದನ್ನು ಶೇಪ್ನ ತಕ್ಕೊಂಡೆ. ಆದಷ್ಟು ನೀವು ಸ್ವಲ್ಪ ಬಿಸಿ ಇರುವಾಗಲೇ ನೀವು ಕಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿಯಲ್ಲಿ. ಸೊ ಇದು ತಣ್ಣಗಾಗಿಲ್ಲ, ಸ್ವಲ್ಪ ತಣ್ಣಗಿದೆ ಅಷ್ಟೇ, ಆಗಲೇ ಗಟ್ಟಿಯಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಹೊರಗಡೆಯಿಂದೆಲ್ಲ ಯಾವ ರೀತಿ ಮಾಡ್ತಾರೆ ಅಂತ ನಾವು ನೋಡೋದಿಲ್ಲ. ಸೊ ಮನೆಯಲ್ಲಿ ಈ ರೀತಿ ಟೈಮ್ ಇದ್ದಾಗ ಸ್ವಲ್ಪ ಮಾಡಿ ಬಾಕ್ಸಲ್ಲಿಟ್ಟರೆ ನಮಗೆ ಸಂಜೆ ಕುತ್ಕೊಂಡು ತಿನ್ನೋದಕ್ಕೆ ಅಥವಾ ಒಂದು ಹತ್ತು ಗಂಟೆ ಟೈಮ್ ಕುತ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ಎಲ್ಲೆಲ್ಲಿಂದ ನೋಡ್ತೀರಾ ಅನ್ನೋದನ್ನು ಕೂಡ ನನ್ನ ಜೊತೆ ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆಲ್ಲರಿಗೂ ಧನ್ಯವಾದ.